ಅಂದ್ರೆ ಹೋರಾಟ. ನಮ್ಮ ಹೋರಾಟದ ಫಲವಾಗಿ ಒಂದು ರಾಜೀನಾಮೆ ಆಗಿದೆ. ಈಗ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು, ಸಿಬಿಐ ತನಿಖೆಗೆ ಆಗ್ಬೇಕು. ಈ ಹೋರಾಟವನ್ನ ನಾಲ್ಕನೇ ಹಂತ ಮಾಡ್ತಾ ಇದ್ದೀನಿ. ಐದನೇ ಹಂತದಲ್ಲಿ ವಿಧಾನಸಭೆ ಒಳಗಡೆನೂ ಕೂಡ ಸಿಬಿಐ ತನಿಖೆ ಕೊಡೋವರೆಗೂ ನಮ್ಮ ಹೋರಾಟ ನಾವು ಮಾಡೇ ಮಾಡ್ತೀರಿ. ಅದ್ರ ವಿರುದ್ಧ ಹೋರಾಟಗಳನ್ನ ನಾವು ಮಾಡ್ತೀರಿ,
ಈಗ ವಿಧಾನಸಭಾ ಅಧಿವೇಶನವನ್ನು ಕರೆದಿದ್ದಾರೆ ಸರ್, ಅಲ್ಲೂ ಈ ವಿಷಯವನ್ನ ರೈಸ್ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತೀರಿ, ಪ್ರಶ್ನೆನೇ ಇಲ್ಲ. ಐದನೇ ಹಂತದ ಹೋರಾಟ ಅಲ್ಲೂ ಮಾಡ್ತೀರಿ. ಸಿಬಿಐ ತನಿಖೆ ಕೊಡ್ಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು. ಈಗ ಹೊಸದಾಗಿ ಇನ್ನೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾರಂಭ ಆಗಿದೆ. ಮೂಡಾದು, ಮೈಸೂರು ಮೂಡ. ಮೈಸೂರು ಮೂಡಾದಲ್ಲಿ ಸುಮಾರು Vijayanagar, Dattahalli, JP Nagar, RT Nagar ಇಲ್ಲಿ 50-50 ಅನುಪಾತದಲ್ಲಿ ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ. ಸುಮಾರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸುಮಾರು 3,000 4,000 ಕೋಟಿ, ಇದು ಒಂದಿನದ ಹಗರಣ ಅಲ್ಲ, ಕಳೆದ 20 ವರ್ಷದಲ್ಲಿ ಆಗಿದೆ ಅಂತಾನೂ ಹೇಳ್ತಾ ಇದ್ದಾರೆ. ಯಾರೇ ಮಾಡಿರ್ಲಿ, ಸರ್ವೆ ನಂಬರ್ 86ರಲ್ಲಿ 7 ಎಕರೆ 3 ಗುಂಟೆ ಜಮೀನು, 81,675 ಚದರ ಅಡಿ ಬದಲಿ ನಿವೇಶನದ ಗೋಲ್ಮಾಲ್. ಅರ್ಜಿದಾರರು ಶಾಂತಮ್ಮ, ಅಕ್ಟೋಬರ್ ಅಲ್ಲಿ ಅರ್ಜಿ, ಅಕ್ಟೋಬರ್ 7ನೇ ತಾರೀಕು ಪಟಾಪಟ್ ಅಂತೇಳಿ ಅವ್ರಿಗೆ, ಕಟಾ ಕಟ್ ಅಂತೇಳಿ ಅವ್ರಿಗೆ ಸೈಟ್ ಅಂತ. ಬಡವರು, ಮಧ್ಯಮ ವರ್ಗದವರು ಬಡವರು ಎಷ್ಟು ಅರ್ಜಿ ಹಾಕಿದ್ದಾರೆ? ಕಳೆದ 10-15 ವರ್ಷದಲ್ಲಿ 86,000 ಅರ್ಜಿಗಳನ್ನು ಹಾಕಿದ್ದಾರೆ. ಅವ್ರಿಗೆ ಸೈಟ್ ಇಲ್ಲ. ಯಾರು 86,000 ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ ಅವ್ರಿಗಿಲ್ಲ. ಬೆಂಗಳೂರಲ್ಲಿ 10 ವರ್ಷ 12 ವರ್ಷ ಕಾಯ್ಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್ ಅವರು. ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು ಸೈಟ್ಗಳನ್ನ ಅಲಾಟ್ ಮಾಡಿರುವಂತದ್ದು.
ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ, ಬಡವರಿಗೆ ಹಂಚಿಕೆ ಆಗ್ಬೇಕಾಗಿರ್ತಕ್ಕಂಥ ಸೈಟ್ ಅನ್ನ ದೋಚಿದ್ದಾರೆ ಇವತ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.